ಯಪ್ಪ, ಅಕ್ಕಗ್ ಫೋನ್ ಅದು ಹಸ್ತಿ ಇಲ್ಲ, ಅಕ್ಕಿನ ಅಲ್ಲಿ ಅಮೆರಿಕದಾಗ ಸಾಲಿ ಕಲಿಯಕ್ ಬಿಟ್ಟಿ ನಮ್ನ ಇಲ್ಲೇ ಕನ್ನಡ ಸಾಲಿಗೆ ಹಾಕಿ ತುರುಕ್ತಿ.
ಏನಾತ?
ಅಕ್ಕನ ಹೆಂಗ್ ಕಲಿಸ್ತಿ, ನಮ್ನ ಹಂಗ ಕಲಿಸ್ಬೇಕ್ ನೋಡ.
ಏ ಮಗನ, ನೀ ಎಷ್ಟಕ್ಕ ಸಾಕಾಗ್ಯದ ನಿನಗ? ಅಕ್ಕಿನ ದೊಡ್ಡ ಮನೆತನಕ ಕೊಟ್ಟು ಮದ್ವೆ ಮಾಡೋದೈತೆ. ನೀ ಏನು ಒಲೆ ಸುಮ್ಮನೆ ಇಲ್ಲಿ ಇದ್ದುಕೊಂಡು ಒಬ್ಬವನ ಅದಿದಿ, ಇವನ್ನೆಲ್ಲ ನೋಡ್ಕೊಂಡು ಚಂದಾಗಿರು. ನೀನು ಹೊಲ್ಗೊಳ್ ಅದಾವ ಇಲ್ಲ? ಏನ್ ನನಗ್ ತಗೊಂಡ್ ಹೋಗ್ತೀನಿ ಯಾವನ್ನ? ನಿನಗ ಬಿಟ್ಟು ಹೋಗ್ತೀನಿ ಇಲ್ಲ? ಏನ್ ನಿಮ್ಮ ಅಕ್ಕ ಕೊಡ್ತೀವಿ? ಹುಚ್ಚು ನನ್ನ ಮಗನ, ಸಾಲಿ ಕಲಿತಾನಂತ ಸಾಲಿ. ಏನ್ ಸಾಲಿ ಕಲಿತಿದಿ?
ಹಾ, ನಮ್ಮನ್ ಹಿಂಗ ಹವಾ ಹಾಕಿ ಇಲ್ಲೇ ನೀರ್ ಬಿಡಾಕ್ ಹಚ್ಚಿ ನಮ್ನ. ಅಕ್ಕಿನಾರ ಅಮೆರಿಕದಾಗ ಸಾಲಿ ಕಲಿಸ್ಕೋತ ದೊಡ್ಡ ಮನ್ತನ್ ಬರ್ಲಿ, ದೊಡ್ಡ ಮನ್ತನ್ ಬರ್ಲಿ, ಅಲ್ಲೇ ಯಾವನಾರ ತಗೊಂಡ್ ಓಡಿ ಹೋದ್ರ
ಹೆಂಗ್ ಓಡಿ ಹೋಗ್ತಾಳಲ್ಲೇ? ಹಂಗ ಓಡಿ ಹೋಗಂಗಿತ್ತಂದ್ರೆ ಎಂದ ಹೋಗ್ತಿದ್ಲು ಮಗನ. ನನ್ನ ಮಗಳಕ್ಕಿ, ನಿಮ್ಮ ಅಕ್ಕ ಅಕ್ಕಿ, ಹಂಗೆಲ್ಲ ಅನ್ಬಾರ್ದು.
ಯಾವ ಯಾವ್ರು ತಗೊಂಡ್ ಓಡಿ ಹೋದ್ನಂದ್ರ ಹೊಯ್ಕೋತ ಕುಂಡ್ರಾಕತ್ತಿದ್ದಿಲ್ಲೇ.
ಯಾವ ಲೇವ ನನ್ಗೆ ಹುಟ್ಟಾರ ಹುಟ್ಟಿ ಇಲ್ಲ, ಇಂಥ ಮಾತು ಮಾತಾಡತ್ತಾರ ಅಲ್ಲಿ ಯಾರ?
ಯಪ್ಪ, ಕಾಲ್ಮಾನ್ ಬಾಳ ಸೂಕ್ಷ್ಮ ಇದಾವ, ನೀ ಅನ್ಕೊಂಡಂಗೆ ಕಾಲ್ಮಾನ್ ಇಲ್ಲ.
ಹೌದು ಮಗನ, ನೀ ಹೇಳುದು ಬರೋಬರಿ ಐತಿ.
ಹ್ಮ್
ಇನ್ ಎರಡು ದಿನದಾಗ ನಿಮ್ಮ ಅಕ್ಕನ ಇಲ್ಲಿಗೆ ಕರ್ಸೋಣ ಅಂತ, ಹೌದಲ್ಲ? ಹಾ, ಹೋಗು. ಆಳ್ ಮಕ್ಳು ಬಂದಾವು, ಕೆಲಸ ಸರಿಯಾಗಿ ಮಾಡ್ತಾವಿಲ್ಲ ನೋಡೋಗು.
ಆಯ್ತಾ, ನೋಡ್ತನಾಳ.
ಹಾ.
ಅಪ್ಪಣ ಮಾಲಕ್ ದೇವ್ರಂತ ಮನುಷ್ಯ ನೋಡು. ಅಲ್ಲ, ಇಟ್ಟು ದಿನ ಕೆಲಸ ಮಾಡ್ತೇವೆ, ಒಂದ್ ದಿನಾರ ಹಿಂದ್ ಬಂದ್ ಹಿಂಗ್ ಮಾಡ್ರಿ ಹಂಗ ಮಾಡ್ರಿ ಅಂದಾನ.
ಅಲ್ಲ ಚಿದು ಮಾಲಕ್ ಭಾರಿ ಅನ, ಅವನ ಮಗ ಸಣ್ಣವ ಬದಾಮ್ ಮಂಗ್ಯಾನ ಅಂತವ, ಅವ ಹೆಂಗ ನೋಡಿದಲ್ಲ, ಅದ್ರ ಸಲುವಾಗಿ ಸಾಕಾಗಿ ಹೋಗ್ಯದ ನನಗ.
ಹೌದು ನೀನ ಅದೊಂದ್ ಮಂಗ್ಯಾನಂತದ್ ಯಾಕಡೆ ಹುಟ್ಟಿದ ಯಾರಿಗ್ ಗೊತ್ತು. ಮುಂದೆ ಕೆಲಸ ಮಾಡ್ತಿರ್ತೀವಿ, ಹಿಂದ್ ಮಂಗ್ಯಾನ ಟಣ್ಣ ಜಗದ್ ಕುಂಡಿ ಮೇಲೆ ಕುಂದಿರ್ತಾನ ಬಂದ್. ಮೊನ್ನೆ ಹೊಡಿಬೇಕಂತ ಸಿಟ್ಟು ಬಂದಿತ್ತು, ಇನ್ ಯಾಕಿರ್ಲಕ್ಕ ಮಾಲಕನ ಮಾರಿ ನೋಡಿ ಸುಮ್ ಬಿಟ್ಟಿನ. ಅದಕ್ಕ ಕಂಡಪಟ್ಟಿ ಬೆರಿಕೆ ಐತಿ ನಿನ್ನ ಅಂಡ್ ಇಟ್ ಐತಿ ನೋಡ್ಲಾಕ ಎಲ್ಲ ಕೂಡಿ. ಏ ಒಯ್ದು ತೋ ತೋ ಅದೊಂದು ಇದೊಂದು ಮಡಿ ಅದೊಂದು ಅಗತಿ ಮಾಡ, ಅದೊಂದು ಗಿಡ, ನಾವೊಂದ್ ಇದೊಂದು ಗಿಡ ಅಗತಿ ಮಾಡ್ತೀನಿ. ಒಂದ್ ಹತ್ತು ನಿಮಿಷ ಕೂತ ಮತ್ತ ಆಮ್ಯಾಗ ಆ ಕಡೆ ಹೋಗೋಣತ್ತ. ತೋ ಏಯ್ ಬಾ ಬಾ, ಒಂದ್ ಎರಡ್ ಮಿನಿಟ್ ಕುಂಡ್ರುನ್ ಬಾ.
ಏನ್ ಕುಂದಿರ್ತಿ ಹೋ ದೋಸ್ತ, ಊಟಕ್ಕೆ ಬಿಡನತ್ತಿನ.
ನೀ ಸನೇದಾಗ ಬಂದ್ ಮಾತಾಡಪ್ಪ, ಗಾಳಿ ಬಾಳಿ ಬಿಟ್ಟದ ಈ ಕಡೆ ಬಾನಿ.
ಮಂಗ್ಯಾನ್ ಮಕ್ಳು ಇವ್ರ ಹತ್ ನಿಮಿಷಕ್ಕೊಮ್ಮೆ ನೀರ್ ಕುಡಿಯಾಕ್ ಬಿಡ್ತಾರ, ಹತ್ ನಿಮಿಷ ಅಂತ ಕುಂಡಿರ್ತಾರ. ನೋಡ್ ಇವ್ರ ಕೆಲ್ಸಾರ ಏನ್ ಮಾಡ್ತಾರ ನೋಡು ನಡಿ. ಇವ್ರ ಪುಕ್ಕಾಟ್ ಮಾಡ್ತಾರ ಕೆಲ್ಸ. ನೋಡ್ ಮೊದಲ್ ನಮ್ಮ ಅಪ್ಪಾಗ ಬುದ್ಧಿ ಇಲ್ಲ, ಇವ್ನು ಇಂತ ಅಡ್ಸಿ ಮಕ್ಳ ಅಂತಂದ ಹಚ್ಚಾನ ಇವನು.
ಏನೋ ಸಾವ್ಕಾರ ಹಿಂಗ್ ಒದರಾಡ್ಕೊತ ಬರ್ಲಾತಿಲ್ಲ, ಏನ್ ಜಗಳಡ್ರಿ ಏನ್ ಅಪ್ಪ ಮಗ ಕೂಡಿ?
ನಾವ್ಯಾಕ್ ಜಗಳ? ನೀವೇನ್ ಮಾಡತ್ತೀರಿ ಇಲ್ಲಿ ಈಗ?
ಏ ನೀರ್ ಕುಡಿಬೇಕಂತ ಕೂತೇವ್, ನೀರ್ ಒಂದ್ ಖಾಲಿ ಆಗ್ಯಾವ, ಅಲ್ಲಿ ಬಾಟ್ಲಿ ಬಿದ್ದದ ನೋಡ್ ತುಂಬ್ಕೊಂಡ್ರೆ ಬಾ.
ಅಲ್ಲಿ ಎರಡು ಬಾಟ್ಲಿ ತುಂಬ್ಕೊಂಡ್ರೆ ಬಾ ಸಾವ್ಕಾರ ಹೋಗಿ.
ಅಲ್ಲಿ ನಾನ ಇಲ್ಲಿ
ಏ ನೀರಿಗೆ ಆಳ ಇದು ಮಾಲಕ ವಿಚಾರ ಮಾಡ್ತಲ್ಲ ಮರೆ, ನೀರಡಿಕೆ ಹೋಗ.
ಆಗಳಾರ ನೀರ್ ಕುಡಿದ್ರಿ ಮತ್ ನೀರ್ ಹತ್ ನೋಡ. ಹೇಳ್ ಹೇಳ್ರಿ, ಏನ್ ನೀರಿಲ್ಲ ಏನಿಲ್ಲ, ದಗದ ಮಾಡ್ರಿ ಅದನ್ನ.
ದೋಸ್ತ, ಪಗಾರ ಮುಳುಗಿದ್ರ ಮುಳುಗದ ಗೆದ್ದು ಫಳ ಅನ್ಸಲೇ ನೀ.
ಹಾ ಏ ಬಿಡು ನಿನ್ನ ಹೋಲ ಕಡೆ
ಇಲ್ಲ ಕಿರಿಕಿರಿ ಐತ್ ನೋಡಲ್ಲ ಒಂದು.
ಸಾಣದೈತಿ ಬಿಡೋ ನಿನ್ನ, ಅದನ್ನೇ ನಚ್ಚಿ. ಏನು ಒಂದು ಮುಂಜಾನೆ ಬಂದು ಹೋದವ ಈಗ ಬಂದಿ, ಏನ್ ಜಗಳ ಆಡ್ಲತ್ತಿದ್ರ ಏನಪ್ಪ ಮಗ ಕೂಡಿ ಒಳಗ?
ಏ ಎಲ್ಲಪ್ಪ, ನಾವ್ಯಾಕ ಜಗಳ ಆಡೋಣ ನೀನ್? ನಮ್ಮ ಅಕ್ಕ ಬರಾಕತ್ತಾಳ, ನಮ್ಮ ಅಕ್ಕಗ್ ಫೋನ್ ಹಚ್ಚಿದ್ದೇವು. ನಾಳೆ ಹೊತ್ತೊಂಡಿದ್ರಾಗ ಇಲ್ಲಿ ಇರ್ತಾಳ ನೋಡ್. ನಮ್ಮ ಅಕ್ಕನ್ ಸಾಲಿ ಮುಗ್ದೈತಿ, ಅದಕ್ಕ ಇಲ್ಲಿ ನಮ್ಮ ಊರಿಗೆ ಬರ್ತಾಳೇನ.
ಅಲ್ಲೋ ಸಾವ್ಕಾರ, ನಿಮ್ಮ ಅಕ್ಕ ಕಲೀಲಾಕ ಯಾವ ಊರ್ದಾಗಿದ್ದಳ?
ಹ್ಮ್, ಪಾರಂದಾಗ ಕಲ್ತಾಳ ನಮ್ಮ ಅಕ್ಕ, ಪಾರಂದಾಗ.
ಹಾ, ಫಾರಿನ್ದಾಗ ಫಾರಿನ್ದಾಗ ನಿನ್ ಜಪಾನ್ದವ್ರ ಟೈಪ್ ಬರಕಿಲ್ಲಿ
ಫ್ಯಾಷನ್ ಫಾರಿನ್ದಾಗ ಓದ್ಯಾಳ ಅಂದ್ರ ಒಂದ್ ಕೆಲಸ ಮಾಡ, ಪಟ್ನೆ ಬಿಟ್ಟು ಮುಗಿಸ್ಕೊಂಡ್ರು ಬರೋ.
ಹಂಗ.
ನಾಳೆ ಹೊತ್ತು ಹೊಂಟದ್ರಾಗ ಈಗ ಬರೋ ನಿಲ್ದಾಗ ಅಕ್ಕಿ ಬಂದಿರ್ತಾಳ.
ಹಾ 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 ಹಾ
ಬಂದಾಗ ಒಂದ್ ಸ್ವಲ್ಪ ಮಾತಾಡ್ಲಕ್ಕ ಟೈಮ್ ಇರ್ತದೆ. ಇವತ್ತು ಬಡ ಬಡ ಆಗಿ ಮಾಡೋ ನಡಿ ನಾವು.
ಹಾಗೆ ಮಾಡಿದ್ರೆ ಅಲ್ಲೇ ಮನೆಗೆ ಇರ್ತದೆ ಕೆಲಸ.
ಅದಕ್ಕೆ ಏನು ಹೇಳತ್ತೀನಿ, ಇವತ್ತು ಮುಗಿಸು ನಡಿ. ಎದ್ದೆ ಬಿಡು ನನಗೆ.
ನಾಳೆಗೆ ಒಂದ್ ದಿವಸ ಆತಿತ್ತು ನೋಡ್ದೋಸ್ತು.
ಅವ್ರ ಆಕಿ ಅಂತ ಕೆದಾಳ ನೋಡ್ಬೇಕಂತ ನಾ ಕೂತೀನಿ.
ಮಾಲಕ, ನಾವ್ ಮಾಡ್ತೇವೆ ಬಿಡು, ನೀ ಜಾಗ ಇಲ್ಲಿ ನೀರ್ ತೊಗೊಂಡ್ ಹೋಗಿನಿ, ನೀ ಹೊಳ್ಳೆ ಬರದ ಕೊಟ್ಟು ಹಸನ.
ಏನ್ ನೀರಿಲ್ಲ, ಅದನ್ನ ಒಟ್ಟು ಮಾಡಿದಾಗ ನೀರು ನಿಮ್ಗೆ.
ಹಾ ಹಾ.
ಏ ಹೋಗುವ ನಿನ್ನ ಹೋಗ, ಬಾಟ್ಲಿ ತುಂಬ್ಕೊಂಬ ಹೋಗ. ಏನ್ ಕುಂತದಿ? ನಿಮ್ಮ ಅಪ್ಪ ಒಂದಿನ ಕರೆದ್ಕೊಂಡ್ರಂತಿಲ್ಲ.
ಯಪ್ಪ ಯಪ್ಪ
ಯಾಕ್ಲಿ
ಬಾರ ನೋಡಲ್ಲಿ, ಹೊಲ್ದಾಗ ಯಾರ ಜ್ವಾಳದಾಗ ಯಾರ ಅಡ್ಡಾಡಕತ್ತಾರ ನೋಡ್ ಬಾ ಅಲ್ಲಿ.
ಯಾರಂತೀಯಲ್ಲ ಲೇ ನೋಡಲ್ಲಿ ಹೊಲ ಗುರ್ತು ಹಿಡಿದು ನನ್ನ ಮಗಳು ಮಗಳು ನಿಮ್ಮ ಅಕ್ಕ ಬಂದಾಳ, ನಿಮ್ಮ ಅಕ್ಕ.
ಏ ಅಕ್ಕ ಬಂದಾಳ?
ಹ್ಮ್ ನಡಿ, ಕರ್ಕೊಂಬರು ನಡಿ.
ನಡಿ ಹೋಗು ನಡಿ ಹೋಗು ನಡಿ.
ಪಾಪ ನೋಡದು. ವಾ ಮಗಳ, ಅಯ್ಯ ಆರಾಮ.
Papa, how are you? How are you, Papa? How are you?
ಇದು ಏನು ಬೇ ಹವಾರಿ ಹವಾರಿ ಅಂತೀಯಲ್ಲ, ನಾ ಹವಾರಿ ಅಲ್ಲವ, ನೀ ಬಂದದ್ ನೋಡಿ ಖುಷಿ ಪಟ್ಟಿನಿ ಅವ್ವ. ಹ್ಮ್, ಯಾವಾಗ ಈಗ ಬಂದ? ಆರಾಮ್ ಆರಾಮದಿ ಇಲ್ಲ?
ಹಾ,
ವಿಮಾನದಾಗ ಬಂದೆ ಯಾವ?
ಹೌದಪ್ಪ, ನಾನು ವಿಮಾನದಲ್ಲೇ ಬಂದೆ.
ನಿನಗೆ ಎಲ್ಲಿ ಹೆಲಿಕಾಪ್ಟರ್ ಸಿಗ್ಲಿಲ್ಲ ನವ?
ಸುಮ್ಮನೆ ಇರುಲೆ, ಎರಡು ಒಂದ, ಅವು ಬೇರೆ ಅವು ಬೇರೆ ಏನು? ನೋಡ ನನ್ನ ಮಗಳು ಎಲ್ಲಾನು ಬಿಟ್ಟು ಹೆಂಗ ಮಾತಾಡಕತ್ತಾಳ. ಏನ ಹವಾರಿ ತಂದೆ ಅಲ್ಲ ಅವ ಇನ್ನೇ ಮನ್ನ.
How are you?
ಆ ನೋಡ್ಲಿ, ಏ ನೀನ್ ಅವನದು ಬ್ಯಾರೆ ಭಾಷೆ ಐತಿ ಹೌದಾ?
ಹವಾರಿಲ್ಲ ಖಬರ್ ಹರ್ಯಾಣ.
ಅಪ್ಪ,
ಅದು ಬೇರೆ ಬಸ್ಯಾ.
ಹಾ ಹಾ
ಇದು ಹೊಲ ನಮ್ದೇನಾ? ಇದು ಹೊಲ ನಮ್ದೇನಾ?
ಇಲ್ಲ, ಮಂದಿದು ಕೈಗಡೆ ತಂದು ಇಟ್ಟಿನ. ಏ ಹುಚ್ಚಮಲ್ಲವ, ನೀ ಸಣ್ಣಕ್ಕಿದ್ದಾಗ ಓಡಾಡ್ತಿದ್ದಲ್ಲ ಅದ ಇದು,
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಹೌದಲ್ಲ?
Daddy, what is this? ಇದೇನು?
ಇದು ಹೊನ್ನಿ ಕುಕ್ಕ. ಈಕೆ ಯಾವೇಕಿಲೆ ಜ್ವಾಳ ಯಾವ್ದು ಹೊನ್ನಿ ಕುಕ್ಕ ಯಾವ್ದು ಒಂದು ಗೊತ್ತಾಗಲ್ಲ. ಹೊಯ್ಕೊಂಡ್ ಮರೆ ನಿನಗೆ ಎದಕ್ಕ ಈಕಿನ ಅಮೇರಿಕಾಕ್ ಸಾಲಿಗೆ ಹಚ್ಚಬೇಡ ಅಂದ್ರು. ನಮ್ಮ ಹೊಲ ಯಾವ್ದು ಮಂದಿ ಹೊಲ ಯಾವ್ದು ಏನು ಗೊತ್ತಾಗಲ್ಲ ಈಕಿಗೆ.
ಲೇ, ಆಕಿ ಹೊರಗಿನ ದೇಶದಾಗಿದ್ದಾಳ ಅಂದ್ಮೇಲೆ ಹೊರಗಿನ ದೇಶದ ಬಡ್ದದ ಆಕಿಗೆ.
ಏನದ?
ಗಾಳಿಲೇ.
ಗಾಳ?
ಗಾಳಿ ಹೊಸದಾಗ್ಯದ ಈಗ ಆಕಿಗೆ ಬಡಿದು, ಅದಕ್ಕೇನು ಗೊತ್ತಾಗವಲ್ದು ಮಗಳಿಗೆ.
ಹಾ.
ಯವ್ವ, ಇದು ನಮ್ದ ಹೊಲ.
ಹ್ಮ್.
ಹ್ಮ್, ಜ್ವಾಳ ಇದು.
ಡ್ಯಾಡಿ, It's so hot.
ಹಾ. ಆ.
ಬಿಸಿಲು ಬಿಸಿಲು.
ಬಿಸಿಲ ಛತ್ರಿ ತರ್ಲ?
ಹ್ಮ್.
ಒಮ್ಮೆ ಎರಿಸ್ಕೊಂಡ ಕರ್ಕೊಂಡು ಹೋಗ್ಲ ನಿಲ್ಲ?
ಹ್ಮ್.
ಹೌದಾ? ಹ್ಞೂ ಅಂತದ್ ಎಲ್ಲದಕ್ಕೂ. ನಡಿ, ಏನಾಗ್ತದ ಬಿಸಿಲಿಗೆ? ಬರ್ಲಿ, ನಿಮ್ಮ ಮಕ್ಕಳು ಕರ್ಕೊಂಡು ನಡಿ.
ನಡಿ ನಡಿ, ಹೊಲ ತೋರ್ಸೊಂಬರ್ತೀನಿ ನಡಿ ಅಕ್ಕ ನಿನಗ.
ಏಯ್, ನೀನ್ ಅವನು ಪಾಪ ಅಲ್ಲಿಂದ ಹೊತ್ಕೊಂಡು ಬಂದದ ಬ್ಯಾಗು.
ಊಟ.
ಆ, ನಡಿ ಯವ್ವ, ನಡಿ ಮಗಳ ನಡಿ.
ನಡಿ.
Daddy, what is this house?
ಆ. ಓ, ನೀ ಬಂದದ ನನಗ ದೊಡ್ಡ ಹೌಸು. ಬಾ, ತೋರಿಸ್ತೀನಿ ಬಾ.
ಆಹಾ, ಆ ಹೌಸ್ ಅಲ್ಲ.
ಹಾ. ಹಾ.
What is this house?
ಇದು ನೋ ನನ್ನ ಹೌಸ, ದನಗಳ ಹೌಸ.
ಏ ನಿನ್ ನೋಡು, ಅಕ್ಕಿನ ಕೂಡ ಕೂಡೆ ನೀನು ಬ್ಯಾರೆ ಕಲಿಯಕತ್ತೇನ?
ಇಳಿಸು ಇಳಿಸು.
ಓ.
ಹಾ, ನೋಡ್ ಮತ್ತೆ ದನ ಕಟ್ಟಿ ಕಟ್ಟಿ ಅದನ್ನು ತಿಂದು ಓದಿತ್ತು.
ಪಾಪ ಈಕಿ ಹೇಳ, ಹೋಗಾಗ ಹೆಂಗ್ ಮಾತಾಡ್ಯಾಳ ಹಂಗ ಮಾತಾಡತ್ತೆ. ಎಲ್ಲಾರ ಫಾರಿನ್ ಭಾಷೆ ತಂದಿಲ್ ಮಾತಾಡಿದ್ರ ನಡೆಯಂಗಿಲ್ಲ. ಇಲ್ಲಿ ಮಾತಾಡಕತ್ರ ಹೊಲ್ದಾನ ಎರಿಮನ್ ಹಾಕಿ ಬಿಡ್ತೀನಿ ಏನ್ ಮತ್ತ.
Daddy, what is this ಎರೆಮನ್?
ಅದ್ರ ಸುದ್ದಿ ನೆನಪ ತೆಗಿಬೇಡ ನನಗ. ಹಿಂದಕ್ಕ ನಿಮ್ಮವ್ವ ನಿಮ್ಮವ್ವ ತಿಂತಿದ್ಲಲ್ಲ ಅದ ಮಣ್ಣು.
Oh, is it?
ಹಾ.
Nice, nice.
ಯವ್ವ, ಎಲ್ಲದಕ್ಕೂ ಎಸ್ ಎಸ್ ಅನ್ಬೇಕು ನೀ ಇಂಗ್ಲೀಷಿಗೆ.
ಹಾ.
ಹಾ, ಹೌದಲ್ಲ?
ಹ್ಮ್.
ಹಾ, ಹೆಸರು ಎಸ್.
ಎಸ್. ಡ್ಯಾಡಿ, ಏನಿದು?
ದಂಟಸ್ ದಂಟಸ್.
ನಿಮ್ಮವ್ರು ನಿಮ್ಮನ್ನ ಇಬ್ಬರನ್ನು ಚಿಪ್ಪಾಡ್ಯಾಗ ಹಾಕಿ ಬಡ್ದಿಂಗ್ಸ. ಏನ್ ಹಚ್ಚು ನೀನು? ನೀನು ಅಕ್ಕನ್ ಕೂಡ ಕೂಡಿ ಇಂಗ್ಲಿಷ್ ಮಾತಾಡಕತ್ತಿಲ್ಲ, ಸೀದಾ ಕನ್ನಡ ಮಾತಾಡ್ತೀಯ ನೀ? ಕುರ್ ತಗೊಂಡ್ ಬ್ಯಾಗ್ ಹಾಕಿ ಬಿಡಿಲೆ.
ಏ ನಿನ್ನವನ ಇಡ್ಲೆ ನಂದು ಅಪ್ಪಗನ ಎದುರು ಮಾತಾಡ್ತಿ ಮಂಗ್ಯನ ಮಗನ. ಸುಮಾರು ನಿಂದಿರ್ಲಿ ಪಾಪ, ಅದು ಕೂಸಿ ಅಂತ ಚಂದ ಭಾಷೆದಾಗ ಮಾತಾಡಕತ್ತದ.
ಮತ್ ಕನ್ನಡ ಮಾತಾಡಿ.
ಲೇ, ಮತ್ತೇನು ಕನ್ನಡ ಮಾತಾಡಾರ್ದು ಮುಂದೆ ಮಾತಾಡ್ತಾಳ, ಸುಮ್ಮರ ಇರು. ಮಗ ನಮ್ಮ ಬಾಯಾಗ ಇಡ್ತಾನಂತ, ಇವನು ನಿನ್ನ ಬಾಯಾಗ ತುರುಕ್ಲೇನು?
Daddy, stop it.
ನೋಡಲಿ ನೋಡಲಿ, ನಿಮ್ಮ ಅಕ್ಕ ಉಪ್ಪಿಟ್ಟು ಉಪ್ಪಿಟ್ಟು ಕೇಳಾಕತ್ತಾಳ. ಜಲ್ದಿ ಒಂದು ಉಪ್ಪಿಟ್ಟಾರ ತೊಗೊಂಬಾ ತಿನ್ಸುನು.
No ಉಪ್ಪಿಟ್ಟು.
ಹ್ಮ್.
Want to see this?
ಓ, ಒಂಟಿ ಮೇಲೆ ಕುಂದ್ರಿಸ್ಕೊಂಡು ಬರ್ಲಿ ನಿನ್ನ?
ಆ ಅಪ್ಪ.
ಏನು?
ಒಂಟಿ ಮ್ಯಾಗ ಬೇಡ, ಎಮ್ಮಿ ಮ್ಯಾಗ ಕುಂಡ್ರಸ್ಕೊಂಡ್ ಬಾ.
ಸುಮ್ಮನೆ ಇರುಲಿ, ಆಕೆ ಮಾತಾಡಕತ್ತಾಳ, ಏನೇನ ಹೇಳಕತ್ತಾಳ, ನೀನು ಉಲ್ಟಾ ಪಲ್ಟಿನ ಮಾತಾಡ್ತಿ.
ಮತ್
ಏನಾತು ನೀ ಕಡ್ಬಿಡು.
ಅಪ್ಪ, ನಾನ್ ಹೋಗಿ ಹೊಲ ನೋಡ್ಕೊಂಡ್ ಬರ್ತೀನಿ.
ಹೌದಾ?
ಹ್ಮ್.
ಓಲೆ ಹೋಗು, ನಿಮ್ಮ ಅಕ್ಕನ್ನ ಚಂದಾಗಿ ಹೊಲ ತೋರಿಸ್ಕೊಂಡು ಬಾ. ನೀನ್ ಅವನು ಆಡ್ತಾರದಾಗ ಮಾತಾಡ್ಬೇಡ, ಆಕಿಗೆ ಮೊದ್ಲ ತಿಳಿಯಂಗಿಲ್ಲ.
ಹ್ಞೂ ಆಯ್ತಳ ಮರ, ನಡಿ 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 ಅಕ್ಕ.
ನಡಿ ನಡಿ ಹೋರಿ. ಯವ್ವ, ಹುಳ ಉಪ್ಪಡಿ ಇರ್ತಾವು, ನೋಡ್ಕೊಂತ ಕರ್ಕೊಂಡು ಹೋಗು. ಮತ್ತೆ ಹುಳ ಮುಡಿತಂದ್ರ ಬ್ಯಾಳ್ ಬೆಳ್ತಾನೆ, ಎಲ್ಲಿ ಬಸ್ಸಿನಿ ಹಚ್ಚಲಿ. ಅದ್ರಾಗ ಅವ್ನ ಐತಿ ಅದೊಂದು ಗಂಡು ಕರಡಿ ಒಂದು ಬಂದದ ಅಂತ ನೋಡು. ಆ ಗಂಡು ಕರಡಿ ನಿಮ್ಮ ಅಕ್ಕಗೆ ಭೇಟಿ ಮಾಡಿಸ್ಬೇಡ. ಅವು ಗಂಡು ಕರಡಿ ಹಂಗಲ್ ನೆಕ್ಕಿದ್ವು ಅಂದ್ರೆ ನಡ್ಯಕ್ ಆಗಂಗಿಲ್ಲ. ಮೂರ್ ತಿಂಗಳು ಇಟ್ಕೊಂಡು ನಾಲ್ಕನೇ ತಿಂಗಳು ಕೋಡೋಗಿರ್ತಾವು. ಹಂಗ ಆಗ್ಬಾರ್ದ, ಅಡ್ಡಾಡ್ಸ್ಕೊಂಡ್ ಬಾ. ಹಾ, ಅವ ಆಳ್ ಮಕ್ಳು ಅಂದ್ ಅದಾರ ನೋಡು, ಅವ್ರಿಗೂ ಭೇಟಿ ಮಾಡಿಸೋಕಿನ್ನ. ಹೆಂಗ್ ಹೆಂಗ್ ಕೆಲಸ ಮಾಡ್ತಾವು, ಏನೇನ್ ಮಾಡ್ತಾವ್ ನೋಡಿ.
ಆಯ್ತಲ್ಪ ಆಯ್ತ, ಹೋಗಿ ತೋರ್ಸೊಂಡ್ ಬರ್ತನ. ಆಯ್ತ ನಡಿ ಹೋಗುಮ್ಕ.
ಈಕೆ ಯಾರು ಹಿಂಗ ಬದಾಳ?
ಯಾರಿಗೆ ಕಣ್ಣು ಹಿಂಗ ಬರ್ಲತ್ತಾಳ?
ಸಣ್ಣ ಸಾವ್ಕಾರ ಬೆನ್ನೆ ಹತ್ತಾನ. ಏ ಆ ಸಾವ್ಕಾರ ಮಗಳು ಇರ್ಬೇಕು ನೋಡಿಕಿ.
ಹಾ, ಅಲ್ಲಿ ಎಲ್ಲಿ ಹಾಳತ್ತೇಳ್ರಲ್ಲ, ಆಕಿ ಕಾಣಿಸ್ತಾಳ ಈಕಿ.
ಫಾರಿನ್ದಾಗಿದ್ದಾಕ ಈಕಿನೇ ಇರ್ಬೇಕ್ಲೆ.
ನೋಡು ದೋಸ್ತ ಹೆಂಗಳ.
ಇವ್ನು ಅವ್ನು ಈ ಸಾವ್ಕಾರ ನೋಡೋದು ಹ್ಯಾ ಹಿಂಗದಾನ ಕಡ್ಡಿಗತ್ಲೆ.
ಹ್ಮ್.
ಈಕಿರೆ ಹಿಂಗದಾಳ. ಕರೆ ಸತ್ಯವಾಗ್ಲು ಹೇಳ್ತಾನಪ್ಪ, ಇದ್ರಾಗ ಸಾವ್ಕಾರದ ಏನೇನೂ ಇಲ್ಲ, ಎಲ್ಲಾ ದೇವ್ರದು ಒಲೆ.
ಹಾ. ಮತ್ ಯಾರ್ದು? ದೇವ್ರದ ಬಾಜು ಮನೇನು ಉಂಟಾದ.
ಬ್ರದರ್, ಇದೆಲ್ಲ ನಮ್ದೇನಾ?
ಹ್ಞೂ, ಇದು ಎಲ್ಲ ನಮ್ದ, ಅದು ಬ್ಯಾರೆದವ್ರದು, ಆ ಕಡೆ ದುಡ್ಡು ನಮ್ದ. ಆ, ನಡಿ, ಅಲ್ಲಿ ಕೂತಾರಲ್ಲ ಅವ್ರೆಲ್ಲ ನಮ್ಮ ಆಳ್ ಮನುಷ್ಯರವ್ರು.
Okay okay.
ಊಟಕ್ಕೆ ಯಾವ ಹೊತ್ತಾತ್ ಕೂತ ಏನ ಎದ್ದಿಲ್ಲ ನೀವು?
ಆಗಳ ಎದ್ದಿದ್ದೇವ್, ಮತ್ ಕೂತಿದ್ದೇವ್ರಿ.
ಹ್ಮ್, ಮತ್ ಕೂತ್ ಏನ್ ಮಾಡ್ತೀರಿ?
ಏ ಸಾವ್ಕಾರ, ಇವ್ರ ಯಾರುಪ್ಪ?
ಹಾ ರೀ. ನಮ್ಮ ಅಕ್ಕ ಹೋ ಮರೆ, ತಿರುಗಿ ನಮ್ಮ ಅಕ್ಕನ ಕರ್ಕೊಂಡ್ ಬಂದೆ, ನೀವು ಏನ ದಗದಾಗಿಲ್ಲಲ್ಲ.
ಆ ಫಾರಿನ್ದಾಗ ಇರ್ತಾರಂದಿದ್ಲೆ ಇವ್ರನ? ಹಾ ಹಾ, ಹೇಳ ಯವ್ವ ಹೇಳ, ಹೇಳ್ರಿ ಮ್ಯಾಗ ಹೇಳ್ರಿ.
ಏನು ಇವ ಏನ್ ತೆಗ್ದಾನ?
ಯವ್ವ ಕರಿಕಿ ಬಿರ್ಸದ ಮೊದಲ ನಾಜೂಕ್ ಹೆಣ್ಮಗಳ ಮೈ ಮೆತ್ತಗ ಚುಚ್ಚ ಒಲೆ ಕರಿಕಿ ಬೇರ್ಗಿರ ತುದ್ಗುಂಡಿಲೆ ಕುಂಡ್ರಸವ್ರನ.
ಓ
Oh no no no, it's okay it's okay.
ಏನಂದ್ರು ಅಪ್ಪೆ ಆಕಿ?
ನಿನಗೆ ಎಷ್ಟು ಸೊಕ್ಕದಲ್ಲ ತೇಳ ರೇಖಿ.
ಅಲ್ಲ ಇವನು ಅವನು ಫಾರಿನ್ದಾಗ ಓದಿನ ತಿಕ್ಕಿ ಇಟ್ ಸೊಕ್ಕಿಲೆ ಮಾತಾಡ್ತಾಳೆ ಏನ?
ಹ್ಮ್.
ಇವನು ಸಾವ್ಕಾರ ಹಿಂಗ ಮಾತಾಡೋದು?
ಏ ನಿನಗ್ಯಾಕ್ ಸೊಕತ್ತಾಳೆ ಆಕಿ? ಎಲ್ಲ ನಡಿತೈತ ಅನ್ನಕತ್ತಾಳ.
ಹಿಂಗಂದ್ರ ಅವ್ರ
ಹಾ ಏ ನಡಿ ನಡಿ, ಕೆಲ್ಸದವ್ರ ಕೂಡ ಕುಂದ್ರಬಾರ್ದು, ಹೇಳ ನಡಿ ಹೋಗುನು.
ಏ ನೀ ಸುಮ್ನೆ ಇರು ಆಯ್ತಾ?
ಇದೇನ್ ಕಿತ್ತಿ ತೆಗಿಬೇಕಾ?
ಇಲ್ಲವ, ನೆಲಕ್ ಹಚ್ಚಿ ಕೊಯ್ದು ತೆಗಿಬೇಕು. ಬೇರೆ ಬಡ್ಡ್ಯಾಗ ಇರ್ಬೇಕು ಅವ್ ಹಂಗ. ಯಾಕಂದ್ರ ಹಂಗ ಸಣ್ಣಗೆ ಚಿಗಿತಿರ್ಬೇಕು, ನಾವ್ ಹಂಗ ಕೊಯ್ತಿರ್ಬೇಕು. ಪೂರಾ ಕಿತ್ತಿ ಏನ್ ಮಾಡಕ್ಕಿದಿ?
Oh, I see, I see.
ಆ ಇದೇನ್ ಗೊತ್ತೈತೆ ನಿನಗ?
What is this?
ಮೆಕ್ಕೆಜೋಳ ತರ, ಮೆಕ್ಕೆಜೋಳ ಉದ್ದ ತೆನಿ ಗೋಟ್ ನಿಂದಿರ್ತಾವಲ್ಲ ಮಗ್ಗಲ್ ಬಂದ.
ಹಚ್ಚಿ ಕೊಡ್ತಾರಲ್ಲ.
ಹಾ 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 ಹುರಿದ ಸುಟ್ಟ.
ಹ್ಮ್
Oh, sweet corn.
ಹ್ಮ್ ಏನಪ್ಪು?
ಏನೋ ಕಂಡತಾಳ ಏನ? ಎದ್ರ ಕಂಡತಾಳ?
ಏ ನಿಮ್ಮ ಅವನ ಆಕಿ ಇಂಗ್ಲಿಷ್ದಾಗ ಏನಂತಾರ ಅದನ್ನ ಹೇಳಾಕತ್ತಾಳ.
ಮೆಕ್ಕಿ ತೆನಿ ಕಂಡತಾರ ಇಂಗ್ಲೀಷ್ನಾಗ?
ಹಾ, ಸ್ವೀಟ್ ಕಂಡತ್ತಕಿ.
ಸ್ವೀಟ್ ಕಂಡ
ಹಾ,
ಸ್ವೀಟ್ ಕಂಡ ಅಲ್ಲ, ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್.
ಆ ಸ್ವೀಟ್ ಕಾರತ್ ನೋಡ.
ಏ ಸುಮ್ ಕುಂದ್ರಲ್ಲ, ನಿಮ್ಗೇನು ತಿಳಿಯಲಾಗ್ಯದ. ಪಾಪ ಹೆಣ್ಮಗಳು ಎರಡು ಚಂದ ಹೇಳತ್ತಾಳ, ಸೀಟ್ಕೊಂಡ್ ತಿನ್ರಿ ಸೀಟ್ಕೊಂಡತ್ತ.
ಸುಟ್ಕೊಂಡ್ ತಿನ್ನತ್ತದು ಏನು, ಸುಟ್ಕೊಂಡ್ ತಿನ್ನತ್ತದು ಏನು ಮರೇ?
ತಿಳಿಲಿಲ್ಲ ನಿನಗ?
ಏಯ್ ಯಾ
ಏ ನಾ ಎಲ್ಲ ತಿಳಿಸಿ ಹೇಳ್ತೀನಿ, ಸುಮ್ ಕುಂದ್ರಿ ನೀ.
ಬರ್ತಾವನ್ ಇಂಗ್ಲೀಷ್ ನಿನಗ?
ನೀ ಕೇಳು, ನಾ ತಿಳಿಸಿ ಹೇಳ್ತೀನಿ ನಿನಗ.
ಹಾ, ಈಗ ಮೆಕ್ಕೆಜೋಳ ಅನ್ನೋದ ಗೊತ್ತಿಲ್ಲ, ಏನು ಸುಟ್ಕೊಂಡ್ ಏನ್ ತಿಂತಾಳೆ ಈಕಿ? ಎಲ್ಲಿ ಕರ್ಕೊಂಡ್ ಹೊಂಟಿ ಈಕಿನ?
ಇಲ್ಲೇ ಹೊಲ ತೋರ್ಸ್ಕೋಬೇಕಂತ ಕರ್ಕೊಂಡ್ ಹೊಂಟಿದ್ದೆ.
ಏನ್ ಹಿಂಗ ದಂಡಿ ಹಿಡ್ದು ಹೋಕಾರ ಹೊಲ ತೋರ್ಸ್ಲಾಕ? ಅವ್ ಮೂಲಿಗೆ ಒಂದೊಂದು ಗೂಂಟ್ ಕಲದಾವಲೇ, ಎಡು ತಟ್ಟಿ ಬಿದ್ದಿದ್ದಾಳತನ್ನ ನಡಬರ್ಕ ಒಯ್ಕಿನ.
ಹಾ,
ನಡಬರ್ಕಿಂದ ಹಿಂಗ್ ರೌಂಡ್ ಹೊಡಿಸಿ ಮನಿ ಕರ್ಕೊಂಡ್ ಹೋಗಿ ಯಾಕೆ ಸುಮ್ಮ ಹೈರಾಣ ಮಾಡ್ಲತ್ತಿ? ನೋಡದ್ರ ಮಾರಿ ಹೆಂಗ್ ಆಗೈತಿ ಮನಿದಿಂದ ಇಲ್ಲಿ ತನ ಬರುದ್ರಾಗ. ಕರ್ಕೊಂಡ್ ಹೋಗ ಮಳ ಬಿಸ್ಲಾಗ ಯಾಕೆ ತೊಗೊಂಡ್ ತಿರುಗ್ಲತ್ತಿ?
ಅಮ್ಮ, ಏನ್ ಹೇಳ್ತಾ ಇದಾರೆ ಇವರು?
ಅವ್ರ ಏನಾರ ಯಾಕೆ ಹೇಳಾಕ, ಅವ್ರು ಯಾಕೆ ವಚನದಾಗ ಹೊಡ್ಯಾತಾರ? ಇನ್ನೊಂದ್ ಇಟ್ಬಿಟ್ರ ಇದ್ ವಚನನು ಹಾಳ್ ಮಾಡಿರ್ತಾರ. ನಡಿ ಹೋಗು ನಾವ್, ನಡಿ ಹೊಲ ನೋಡುನು.
ಸಾವ್ಕಾರ, ಇನ್ನ ಎಷ್ಟ್ ದಿನ ಇರ್ತಾರ ನಿಮ್ ಅಕ್ಕಾರ ಇಲ್ಲಿ?
ಏ ಏನ್ ಹೋಗುದಿಲ್ಲ ಆಕಿ, ಎಲ್ಲ ಸಾಲೆ ಮುಗಿಸ್ಕೊಂಡ ಬಂದಾಳ, ನೀನ್ ಇಲ್ಲೇ ಇರ್ತಾಳ ಆಕಿನ, ಹೋಗುದಿಲ್ಲ ಆಕಿ. ನಡಿ ಕೈ.
ಅಪ್ಪ್ಯ, ಇನ್ನು ಒಟ್ಟ ಹೋಗಲತ್ತಿಕಿ.
ಹಾ ಹೋಗಲತ್ತ
ಇನ್ನು ನೋಡು ಗೊಂಜಾಳ ಯಾ ನಮನಿ ಬರ್ತದ.
ದೊಡ್ಡ ದಮ್ಮ ಇಟ್ಟು ಗುದ್ದುತ್ತೇನಿ.
ಅಲ್ಲ, ಯಾರ ದಿವ್ಸ ನೀರ್ ಹಾಯಿಸ್ತೀನಿ ಇದಕ್ಕ. ಆಕಿ ಬರ್ಬೇಕಿಲ್ಲಿ ಕೆಸರಾಗೆ.
ಈಗ ನೀರಿಗೆ ನಿಂದ್ರ ನೀನ್
ನೋಡಕತ್ತಿಲ್ಲ ಈಕಿ ಆಟ ಹೆಂಗ ಆಕೈತಿನ.
ಮತ್ ನನಗೆ ಎಲ್ಲಿ ಬಿಡ್ತಾನಂತಿ ಓ ಮಾಲಕ?
ಕಿಸಬಾಯಿ ನಡಿ, ಹೇಳು ನಾ ಒಂದಿಟ್ಟು ಚರ್ಚಿ ಮುರ್ಕೊಂಡು ಹೋಗು ನಡಿ ಮರಿಗಳಿಗಿನ.
ನಡಿಯಪ್ಪ,
ಎಲ್ಲಾರ್ಗಿ ದಕ್ತಾವನ್ಲೇ.
ಹಿಂಗತ್ತೇನು ಅದಕ್ಕಲ್ಲಿ ಹಿಡ್ಕೊ ಬರ್ಕೊಂಡು ನಡೆದು ಬರ್ತಾನ ನಾನು.
ಹಂಗಾರೆ ಇವತ್ ಸಂಜೆಗ್ ನೀ ಏನ್ ಮನಿಗ್ ಹೋಗಂಗ್ ಕಾಣುದಿಲ್ಲ ನೀನ.
ಏನ್ ಮನಿಗೆ ಹೋತೋಲೆ? ಮನಿಗೆ ಹೋದ್ರೆ ಬ್ಯಾರಿನ ಸುಮ್ಮ ಅದಕ್ಕಲ್ಲಿ ಒಂದಿಟ್ಟು ಚೊಕಚಿ ಮುರ್ಕೊಂಡು ಹೋದ್ನಿ ಅಂದ್ರ ಮತ್ತೆ ಖುಷಿ ಆತಾರ.
ಇದ್ರಾಗ ನಿಂದ ಏನು ತಪ್ಪಿಲ್ಲ, ಯಾಕಂದ್ರ ವರವಿ ಕೆಲಸ ಅದಲ್ಲ, ಕಾಯಂ ಬರ್ಲಾತೀವಿ, ಮಂದಿ ಕಣ್ ಕೆಂಪ ಆಲತ್ತಾವ.
ಹೌದು. ಹಾ
ಇದ್ರಾಗ ಒಂದ್ ಮೂರ್ ಮಂದಿ ಇದಾರ, ಸಾವ್ಕಾರಿಗೆ ಚುಚ್ಚಿ ನಮ್ಮ ಇಲ್ಲಿ ತೆಗಿಬೇಕಂತ ವಿಚಾರ ಮಾಡ್ಲತ್ತಾರ ಅವ್ರ.
ಹಾ ನಮ್ಮ ಪರಿಸ್ಥಿತಿ ಹೆಂಗ ಆಗ್ಯದ ಗೊತ್ತೇನ್ ದೋಸ್ತ?
ಹೆಂಗ
ಆ ಮಂಗ್ಯ ಹುಂತಿನ ಗಾಡಿಗೆ ಬೆಣ್ಣೆ ವರ್ಷದಂಗ ಆಗ್ಯದ.
ಬರಬ್ಬರಿ ಹೇಳಿದ್ ನೋಡ್ಲೆ.
ಬರೀ ನಾವೇ ಓದಿಸ್ಕೊಳ್ಳೋದು ನೋಡೋದು, ಮಾಡ್ದವ ಹೋದವ ಬೆಣ್ಣೆ ತಿಂದವ.
ಹಾ ಮತ್ತ.